Bhakti Dhare YouTube ಚಾನಲ್ಗೆ ಸ್ವಾಗತ.
ಕ್ಷೀರಸಾಗರ ಮಧನದಲ್ಲಿ ವಾಸುಕಿಯನ್ನು ತಂದು ಸಹಾಯಮಾಡಿ ದೇವಲೋಕದಿಂದ ಅಮೃತವನ್ನು ತಂದು ತಾಯಿಯನ್ನು ದಾಸ್ಯದಿಂದ ವಿಮುಕ್ತಿಗೊಳಿಸಿದ ಗರುಡದೇವರು ಶ್ರೀಮನ್ನಾರಾಯಣನ ವಾಹನವಾಗಿ ವೈಕುಂಠಕ್ಕೆ ಹೋಗುತ್ತಾನೆ. ಶ್ರೀಮನ್ನಾರಾಯಣನ ಭಕ್ತನಾಗಿ ಜಗತ್ಕಲ್ಯಾಣ ಕಾರ್ಯಗಳನ್ನೆಷ್ಟೋ ಮಾಡಿರುವ ಗರುಡದೇವರು ಮೂಲಸ್ಥಾನವಾಗಿ ನಿಂತಿರುವ ಮಹಾಪುಣ್ಯಕ್ಷೇತ್ರ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲ್ಲೂಕಿನ ಕೊಲದೇವಿ ಗ್ರಾಮದಲ್ಲಿ ನೆಲೆಸಿರುವ ಗರುಡ ದೇವಾಲಯ. ವೈಕುಂಠ ಏಕಾದಶಿ ಅಂಗವಾಗಿ ಬೆಣ್ಣೆಯಿಂದ ಅಲಂಕೃತಗೊಂಡು ಭಕ್ತರನ್ನು ಅನುಗ್ರಹಿಸಿದ ಮಂಗಳಕರವಾದ ದೃಶ್ಯಗಳನ್ನು ವೀಕ್ಷಿಸಿ ಪಾವನರಾಗಿ.
ಜಯ ಹೋ ಜಯ ಹೋ ಸುಪರ್ಣ ಜಯ ಜಯ ಗರುಡ ದೇವ, ಜಯ ಹೋ ವೈನತೇಯ ಜಯ ಜಯ ಕುಲದೇವಿ ಗರುಡ ದೇವ. ಜಯ ಹೋ ಜಯ ಹೋ ಸುಪರ್ಣ ಜಯ ಜಯ ಗರುಡ ದೇವ, ಜಯ ಹೋ ವೈನತೇಯ ಜಯ ಜಯ ಕುಲದೇವಿ ಗರುಡ ದೇವ. ತಾಯಿಯ ದಾಸ್ಯ ವಿಮುಕ್ತಗೊಳಿಸಿದ ಗರುಡ ದೇವ, ವೈಕುಂಠ ನಾರಾಯಣನ ಸೇವಕನಾದ ಗರುಡ ದೇವ. ತಾಯಿಯ ದಾಸ್ಯ ವಿಮುಕ್ತಗೊಳಿಸಿದ ಗರುಡ ದೇವ, ವೈಕುಂಠ ನಾರಾಯಣನ ಸೇವಕನಾದ ಗರುಡ ದೇವ. ಜಯ ಹೋ ಜಯ ಹೋ ಸುಪರ್ಣ ಜಯ ಜಯ ಗರುಡ ದೇವ, ಜಯ ಹೋ ವೈನತೇಯ ಜಯ ಜಯ ಕುಲದೇವಿ ಗರುಡ ದೇವ. ಶ್ರೀನಿವಾಸಾಚಾರ್ಯಗೆ ವರವನು ನೀಡಿದ ಗರುಡ ದೇವ, ಭಕ್ತರ ಬೇಡಿಕೆಗಳನ್ನು ಈಡೇರಿಸುವ ಶ್ರೀ ಗರುಡ ದೇವ. ಶ್ರೀನಿವಾಸಾಚಾರ್ಯಗೆ ವರವನು ನೀಡಿದ ಗರುಡ ದೇವ, ಭಕ್ತರ ಬೇಡಿಕೆಗಳನ್ನು ಈಡೇರಿಸುವ ಶ್ರೀ ಗರುಡ ದೇವ. ಜಯ ಹೋ ಜಯ ಹೋ ಸುಪರ್ಣ ಜಯ ಜಯ ಗರುಡ ದೇವ, ಜಯ ಹೋ ವೈನತೇಯ ಜಯ ಜಯ ಕುಲದೇವಿ ಗರುಡ ದೇವ. ಜಯ ಹೋ ಜಯ ಹೋ ಸುಪರ್ಣ ಜಯ ಜಯ ಗರುಡ ದೇವ, ಜಯ ಹೋ ವೈನತೇಯ ಜಯ ಜಯ ಕುಲದೇವಿ ಗರುಡ ದೇವ.
ತಾಯಿಯ ದಾಸ್ಯ ವಿಮುಕ್ತಗೊಳಿಸಿದ ಗರುಡ ದೇವ, ವೈಕುಂಠ ನಾರಾಯಣನ ಸೇವಕನಾದ ಗರುಡ ದೇವ. ತಾಯಿಯ ದಾಸ್ಯ ವಿಮುಕ್ತಗೊಳಿಸಿದ ಗರುಡ ದೇವ, ವೈಕುಂಠ ನಾರಾಯಣನ ಸೇವಕನಾದ ಗರುಡ ದೇವ. ಶ್ರೀನಿವಾಸಾಚಾರ್ಯಗೆ ವರವನ್ನು ನೀಡಿದ ಗರುಡ ದೇವ, ಭಕ್ತರ ಬೇಡಿಕೆಗಳನ್ನು ಈಡೇರಿಸುವ ಶ್ರೀ ಗರುಡ ದೇವ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.